ಇತ್ತೀಚಿನ ವರ್ಷಗಳಲ್ಲಿ ಬುಡಕಟ್ಟು ಸಮುದಾಯಗಳಲ್ಲಿ ಇರುವ ದನಗರ ಗೌಳಿ ಸಮುದಾಯದಲ್ಲಿ ಕಲೆ, ಸಂಸ್ಕೃತಿ ಹಾಗೂ ಅದರ ಆಚರಣೆಗಳು ನಶಿಸುವ ಹಾದಿ ಹಿಡಿದಿದೆ. ಸಮುದಾಯದ ಆಧುನಿಕತೆಗೆ ಒಗ್ಗಿಕೊಳ್ಳುತ್ತಿದ್ದಂತೆ ಹಳ್ಳಿಯ ಕಲೆಗಳು ನಶಿಸುತ್ತಿರುವುದನ್ನು ತಡೆಯಲು ಸರ್ಕಾರಗಳು ಆಸಕ್ತಿ ವಹಿಸಿ ಅವುಗಳನ್ನು ಉಳಿಸುವ ಮತ್ತು ಬೆಳೆಸುವ ಕೆಲಸಗಳನ್ನು ಮಾಡಬೇಕಾಗಿದೆ ಎಂದು ರಾಜ್ಯ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಬಾಗು ಕೊಳೆಪ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಈ ಹಾಡನ್ನು ಎಲ್ಲೆಲ್ಲಿ ತಗೊಂಡೋಗಿದ್ರಿ ನೀವು?
ಎಲ್ಲೇ ನಮ್ಮ ಜಾತ್ರೆ ದಸರಾಕ್ಕೆ ನಮ್ಮ ಶಿಲಂಗನ ಅಂತೇಳಿ ಜಾತ್ರೆ ಇರ್ತದೆ. ಈ ಹಾಡು ಅದ್ರಾಗ ನಾವು ಹಾಡ್ತೀವಿ. ಮತ್ತು ಈ ಸಿಗ್ಮಾದು ಅವು ಬೇರೆ ಹಾಡು.
ರಾಜ್ಯ ಜಾನಪದ ಅಕಾಡೆಮಿ ಪ್ರಶಸ್ತಿ ಬಂದ ಹಿನ್ನೆಲೆಯಲ್ಲಿ ಅವರ ಮನೆಯಲ್ಲಿ karavali munjavu digital ಜೊತೆ ಮಾತನಾಡಿದ ಬಾಗು ಕೊಳಾಪೆ ಅವರು ತನಗೆ ಪ್ರಶಸ್ತಿ ಬಂದಿರುವ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ, ಈ ಪ್ರಶಸ್ತಿ ನಮ್ಮ ಕಲೆಯನ್ನ ಹುಡುಕಿ ಬಂದಿದೆ, ಅಲ್ಲದೆ ಅದು ಇಡೀ ದನಗರ ಗೌಳಿ ಸಮುದಾಯಕ್ಕೆ ಸಿಕ್ಕಂತಹ ದೊಡ್ಡ ಗೌರವವಾಗಿದೆ. ಪ್ರತಿಯೊಂದು ಬುಡಕಟ್ಟು ಸಮುದಾಯದಲ್ಲಿಯೂ ವಿಶಿಷ್ಟವಾದ ಅಷ್ಟೇ ಶ್ರೀಮಂತವಾದ ಜನಪದ ಸಂಸ್ಕೃತಿ ಇದೆ. ಈ ಎಲ್ಲಾ ಬುಡಕಟ್ಟುಗಳ ಜನಪದ ಕಲೆಗಳನ್ನ, ಜನಪದ ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ದಾಟಿಸಬೇಕಾದ ಹಾಗೂ ಆ ಕಲೆಗಳಿಗೆ ಇನ್ನೂ ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕಾದ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಸಹಾಯ ಮಾಡಬೇಕು ಎನ್ನುವುದು ಹಳಿಯಾಳದ ದನಗರ ಗೌಳಿ ಸಮುದಾಯದ ಹಿರಿಯರು, ಜಾನಪದ ಕಲಾವಿದರು ಆಗಿರುವ ಬಾಗು ಕೊಳಾಪೆ ಅವರ ಹಕ್ಕೊತ್ತಾಯದ ಮಾತಾಗಿದೆ. ನಾನು ರಾಜ್ಯ ಜಾನಪದ ಅಕಾಡೆಮಿ ಪ್ರಶಸ್ತಿಯನ್ನ ಸ್ವೀಕರಿಸುವ ಜೊತೆಗೆ ಇಡೀ ದನಗರ ಗೌಳಿ ಸಮುದಾಯದ ಅಭಿವೃದ್ಧಿಗೆ ಮತ್ತು ಆ ಸಮುದಾಯದ ಕಲೆಯ ಬೆಳವಣಿಗೆಗೆ ಸಹಕರಿಸಬೇಕೆಂದು ಹಾಗೂ ಅದರ ಜೊತೆ ಬುಡಕಟ್ಟು ದನಗರ ಗೌಳಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಸರ್ಕಾರವನ್ನ ಒತ್ತಾಯಿಸುವುದಾಗಿ ಹೇಳುತ್ತಾರೆ.
ನಾವು ಹೆಂಗೆ ಹೇಳ್ತೀವಿ ಹಂಗೆ ಅವರು ಹಾಡ್ತಾರೆ, ಅದ ಕಲಿತಾರೆ ಅವರು.
ಎಷ್ಟು ಜನ ಕಲ್ಸಿದ್ರಿ?
ಭಾಳ ಜನ ಅಂತ ಕಲಿಸಿದ್ದೆವು. ಅದೇನು ಇಷ್ಟು ಜನಕ್ಕೆ ಅಷ್ಟು ಜನಕ್ಕೆ ಅಲ್ಲ.
ತಂಡ ಇದೆಯಾ?
ತಂಡ ಇದೆ, ಇಲ್ಲಿ ತಂಡ ಇದೆ. ಮತ್ತು ಬೇರೆ ಬೇರೆ ಊರಾಗ ಸದ್ಯ ಕಲಿಸಿದೆವು.
ತಂಡ ತಗೊಂಡು ಬೇರೆ ಕಡೆ ಹೋಗ್ತೀರಾ? ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಈ ನಿಮ್ಮ ಕಲೆ ಬರ್ತದ?
ಇದು ಹಾಡು ಎಲ್ಲ ಬರ್ತದೆ.
ಹಳಿಯಾಳ ತಾಲೂಕು ಕೇಂದ್ರದಿಂದ ಸುಮಾರು 6-8 ಕಿಲೋಮೀಟರ್ ದೂರದಲ್ಲಿರುವ ಮಾಗವಾಡ ಗ್ರಾಮದ ಗೌಳಿವಾಡ ಇದು ಬಾಗು ಕೊಳಾಪೆ ಅವರ ಸ್ವಗ್ರಾಮ. 70 ವರ್ಷಗಳ ಹಿಂದೆಯೇ ಇಲ್ಲಿಗೆ ಬಂದು ಗೋವುಗಳನ್ನ ಸಾಕುವ ಮೂಲಕ ಬದುಕನ್ನ ಕಂಡುಕೊಂಡ ಕೊಳಾಪೆ ಅವರು ಅಂದು ಬದುಕಿಗಾಗಿ ಅತಿಕ್ರಮಿಸಿಕೊಂಡ 2 ಎಕರೆ ಜಾಗದಲ್ಲಿ ಇಂದು ಜೀವನವನ್ನ ನಡೆಸುತ್ತಿದ್ದಾರೆ. 200ಕ್ಕೂ ಹೆಚ್ಚು ದನಗಳನ್ನ ಸಾಕಿದ್ದ ಬಾಗು ಕೊಳಾಪೆ ಸುಮಾರು 100 ಲೀಟರ್ನಷ್ಟು ಹಾಲನ್ನ ಕರೆದು ಧಾರವಾಡದವರೆಗೂ ಹೋಗಿ ಮಾರಿ ಬರುತ್ತಿದ್ದರು. ಕ್ರಮೇಣ ಸಾಕಿದ ದನಗಳಿಗೆ ಬೇಕಾದ ಮೇವಿನ ಕೊರತೆ ಹಾಗೂ ಇತರೆ ಅನಾನುಕೂಲತೆಗಳಿಂದಾಗಿ ಆಕಳು ಸಾಕುವುದನ್ನ ಕಡಿಮೆ ಮಾಡುತ್ತಾ ಬಂದರು. 2 ಎಕರೆ ಜಮೀನಿನಲ್ಲಿ ಉಳುಮೆ ಮಾಡಿ ಬದುಕನ್ನ ನಡೆಸಲಾರಂಭಿಸಿದರು.
ತಮ್ಮ ಶ್ರಮದ ಬದುಕಿನ ಜೊತೆಗೆ ಪೂರ್ವಜರಿಂದ ಬಳುವಳಿಯಾಗಿ ಬಂದ ಕಲೆಯ ಆರಾಧನೆ ಮಾಡಿಕೊಂಡು ಕೊಳಪೆ ಸುಮಾರು 200ರಿಂದ 300ಕ್ಕೂ ಹೆಚ್ಚು ಜತಿ ಹಾಡುಗಳನ್ನ ಹಾಡುತ್ತಾರೆ. ದಸರಾ ಹಬ್ಬದ ಸಂದರ್ಭದಲ್ಲಿ ಗಜಾ ನೃತ್ಯ, ಹೋಳಿಯ ಸಂದರ್ಭದಲ್ಲಿ ಸಿಗ್ಮೋ ನೃತ್ಯ ಸೇರಿದಂತೆ ಹಲವಾರು ಜನಪದ ನೃತ್ಯಗಳು ಜೊತೆಗೆ ಡೋಲು, ತಬಲ, ಮೃದಂಗ, ತಾಳ, ಕೊಳಲು ಸೇರಿದಂತೆ ಹಲವಾರು ವಾದ್ಯ ಬಾರಿಸುವ ಕಲೆಯನ್ನ ಹೊಂದಿದ್ದವರಾಗಿದ್ದಾರೆ. ತಾಯಿ ಭಾಷೆ ಮರಾಠಿಯಾಗಿದ್ದರಿಂದ ಇವರು ಹಾಡುವುದು ಮರಾಠಿಯಲ್ಲಿ ಆಗಿದ್ದರೂ ಜನರನ್ನ ರಂಜಿಸುವಲ್ಲಿ ಕನ್ನಡದ ಹಲವಾರು ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ತಿರುಗಾಡಿ ಪ್ರದರ್ಶನವನ್ನ ನೀಡಿದ್ದಾರೆ. ಪಂಡರಾಪುರದ ವಿಠ್ಠಲನ ಆರಾಧಕರಾಗಿರುವ ಇವರು ವರ್ಷದಲ್ಲಿ 4-5 ಬಾರಿ ವಾರಕರಿ ಜೊತೆ ದಂಡಿಯಾತ್ರೆ ಮಾಡುತ್ತಾರೆ. ಇದರ ಜೊತೆ ಬಟ್ಟೆಯಲ್ಲಿ ಹಗ್ಗ ನೇಯುವುದು, ಬಿದಿರಿನ ಬುಟ್ಟಿಗಳನ್ನ ಮಾಡುವುದರಲ್ಲಿಯೂ ಕೂಡ ಇವರು ಪರಿಣಿತರಾಗಿದ್ದಾರೆ.
ಆದರೆ ಏನಾಗೈತಿ, ಏನು ಮಾಡ್ತೈತೋ ಅದು ಏನು ನಮ್ಗೆ ಗೊತ್ತಿಲ್ಲ. ಜನ ಮಾತಾಡೋದು ನೋಡಿದ್ರೆ ಚಲೋ ಅನ್ನಿಸ್ತೈತೆ ರೀ. ಇವತ್ತು ಪ್ರಭು ಸರ ಕರೆದಿದ್ರು, ಏನು ಹಾಡು ಹಾಡ್ತೇವು ಮತ್ತು ಹಗ್ಗ ಹೊಸ್ದೇವು, ಹೀಗೆಲ್ಲ ಮಾಡ್ತೇವೆ. ಕೆಲವು ಕೆಲವು ಇದನ್ನು ಮಾಡ್ತೇವೆ.
ಈ ದಸರಾದಲ್ಲಿ ಸರ ನಾವು
ಸಿಗ್ಮಾದು ಒಂದು 5 ಊರಾರ ಅಡ್ಡಾಡ್ ಕೇಸ ಎಲ್ಲರಿಗೂ ತಿಳಿಸಿ ಬರ್ತೀವಿ, ಅಡ್ಡಾಡಿ ಬರ್ತೀವಿ. ಅದು ಅವರು ಕೊಟ್ಟಿದ್ದ ಹಣದಲ್ಲೇ ನಾವೊಂದು ಇದನ್ನು ಮಾಡ್ತೀವಿ ದೇವ್ರಿಗೆ. ಇಲ್ಲಿ ಶಾಲೆ ಇದ್ದಿದ್ದಿಲ್ಲ, ಮಕ್ಕಳೆಲ್ಲ ಯಾವ ಕಲ್ತಿಲ್ಲ ರೀ. ಈಗ ಮೊಮ್ಮಕ್ಕಳು ಕಲಿಯತ್ತವ್ರು. ಶಾಲೆ ನಾವು ಗುದ್ದಾಡ್ದಾಗ ಬಂತು 95ರಾಗ.
ಇನ್ನು ತಮ್ಮೊಳಗಿರುವ ಜನಪದ ಕಲೆಗಳು ಇಲ್ಲಿಗೆ ನಿಂತು ಹೋಗಬಾರದು ಎಂಬ ಕಾಳಜಿ ಇರುವ ಬಾಗು ಕೊಳಪೆ ಅವರು ತಮ್ಮ ಊರು ಹಾಗೂ ಸುತ್ತಮುತ್ತಲಿನ 50ಕ್ಕೂ ಹೆಚ್ಚು ಯುವ ಜನರಿಗೆ ತಮ್ಮ ಜನಪದ ಕಲೆಗಳ ತರಬೇತಿಯನ್ನ ನೀಡಿದ್ದಾರೆ. ಇದರಿಂದ ತರಬೇತಿಯನ್ನ ಪಡೆದ ಗೌಳಿ ಯುವಕರ ತಂಡ ಈಗಲೂ ದಸರಾ ಹಬ್ಬದ ಸಂದರ್ಭದಲ್ಲಿ, ಹೋಳಿಯ ಸಂದರ್ಭದಲ್ಲಿ ಪೂರ್ವಜರ ಕಲೆಯನ್ನ ಮುಂದುವರಿಸಿಕೊಂಡು ಬಂದಿರುವುದು ವಿಶೇಷವಾಗಿದೆ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಕೂಡ ಜನಪದ ಕಲೆಯನ್ನ ಬಲ್ಲವರಾಗಿದ್ದು, ಜೊತೆಗೆ ಊರಿನವರು ಈ ಕಲೆಯಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುವುದಕ್ಕೆ ಇವರ ಪ್ರಭಾವವೂ ಕಾರಣವಾಗಿದೆ ಎಂದು ಹೇಳಬಹುದಾಗಿದೆ. ಗೌಳಿವಾಡದ ಬಾಗು ಕೊಳಾಪೆಯವರಿಗೆ ಜನಪದ ಅಕಾಡೆಮಿ ಪ್ರಶಸ್ತಿ ಬಂದಿರುವ ಬಗ್ಗೆ ಇಡೀ ಊರಿಗೆ ಊರೇ ಹಾಗೂ ಇಡೀ ದನಗರ ಗೌಳಿ ಸಮುದಾಯವೇ ಸಂಭ್ರಮಿಸುತ್ತಿದೆ.
ಮೂರು ಅಕ್ಕಿ ಹಾಕಿದ್ದು ಒಂದು ಎರಡು ಕುದ್ದಿಲ್ಲ, ಒಂದು ಹಂಗ ಉಳಿತಿ, ಒಂದು ಹಂಗ ಉಳಿತಿ. ಒಬ್ಬ ಉಣ್ಣವಲ್ಲ ಉಣ್ಣವಲ್ಲ ಅವಂಗ ಮೂರು ಎಮ್ಮಿ ಕೊಟ್ರು. ಮೂರು ಎಮ್ಮಿ ಕೊಟ್ರೆ ಒಂದ ಎರಡು ಗೊಡ್ಡ, ಒಂದು ಗಬ್ಬ ಹೋಗ್ಲಿಲ್ಲ.
Uttarakannada ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀ BN Vasre ಅವರ ಪರವಾಗಿ ಹಾಗೂ ಎಲ್ಲ ಸದಸ್ಯರ ಪರವಾಗಿ ನಾವು ಶ್ರೀ ಕೊಳಾಪೆ ಅವರಿಗೆ ಬಹಳ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಈಗ ಶ್ರೀ ಕೊಳಪ್ಪೆ ಅವರು 80ನೇ ವರ್ಷದಲ್ಲಿ ಇದ್ದಾರೆ ಅಂತ ಕೇಳಿ ನನಗೆ ಬಹಳ ಆಶ್ಚರ್ಯದ ವಿಷಯ.
ಬಾಗು ಕೊಳಾಪೆ ಯಾವುದೇ ಶಾಲೆಯಲ್ಲಿ ಓದಿದವರಲ್ಲ, ಅಕ್ಷರಜ್ಞಾನ ಹೊಂದಿದವರಲ್ಲ. ಆದರೂ ಕೂಡ ತಮ್ಮ ಹಾಡುಗಳ ಮೂಲಕ ಎಲ್ಲಾ ಶಿಕ್ಷಣವನ್ನ ಮೀರಿ ನಿಂತಿರುವಂತಹ ದೊಡ್ಡ ಕಲಾವಿದರಾಗಿದ್ದಾರೆ. ಅಂದು ತಮ್ಮೂರಿನಲ್ಲಿ ಶಾಲೆ ಇಲ್ಲದನ್ನ, ಶಾಲೆ ಇಲ್ಲದೆ ಮಕ್ಕಳು ಮನೆಯಲ್ಲೇ ನಿರಕ್ಷರಿಗಳಾಗುತ್ತಿರುವುದನ್ನ ಗಮನಿಸಿದ ಬಾಗು ಕೊಳಾಪೆ ಅವರು ತಮ್ಮೂರಿನಲ್ಲೊಂದು ಶಾಲೆ ಬೇಕೆಂದು 1980ರ ದಶಕದಲ್ಲೇ ಪ್ರಯತ್ನಿಸಿದ್ದರು. ಅವರ ಸತತ ಪ್ರಯತ್ನದ ಫಲವಾಗಿ ಊರಲ್ಲೊಂದು ಕಿರಿಯ ಪ್ರಾಥಮಿಕ ಶಾಲೆ ನಿರ್ಮಾಣವಾಗಲು ಸಾಧ್ಯವಾಯಿತು. ಇಂದು ಆ ಊರಿನ ಮಕ್ಕಳೆಲ್ಲರೂ ಕೂಡ ಆ ಶಾಲೆಯಲ್ಲಿ ಶಿಕ್ಷಣಾಭ್ಯಾಸ ಮಾಡುತ್ತಿದ್ದಾರೆ. ಅದೆಷ್ಟರ ಮಟ್ಟಿಗೆ ಪ್ರಯೋಜನವಾಗಿದೆ ಎಂದ್ರೆ, ಬಾಗು ಕೊಳಾಪೆಯವರ ಮೊಮ್ಮಗ ವಿಠ್ಠಲ್ ಕೊಳಾಪೆ ಇಂದು ಅದೇ ಶಾಲೆಯಲ್ಲಿ ಕಲಿತು ಕೆಎಎಸ್ ತರಬೇತಿಯನ್ನ ಪಡೆಯುತ್ತಿರುವುದು ಗಮನಾರ್ಹ ಸಂಗತಿಯಾಗಿದೆ. ಬಾಗು ಕೊಳಾಪೆ ಕೇವಲ ಕಲಾವಿದರಷ್ಟೇ ಅಲ್ಲ, ಅವರೊಬ್ಬ ಹೋರಾಟಗಾರರೂ ಕೂಡ. ತಮ್ಮ ದನಗರ ಗೌಳಿ ಸಮುದಾಯದ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿಗಾಗಿ ಸಾಕಷ್ಟು ಹೋರಾಟಗಳಲ್ಲಿ ಭಾಗವಹಿಸಿದ್ದಾರೆ. ಗೌಳಿ ಸಮುದಾಯದ ಸಂಘಟನೆಯಲ್ಲಿ ಸಕ್ರಿಯರಾಗಿ ತೊಡಗಿಸಿಕೊಂಡಿರುವ ಇವರು ದನಗರ ಗೌಳಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂಬ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ. ಈಗಲೂ ಅವರದ್ದು ಅದೇ ಹಕ್ಕೊತ್ತಾಯದ ಧ್ವನಿಯಾಗಿದೆ. ಸಮುದಾಯಕ್ಕಾಗಿ ಹಾಗೂ ಅದರ ಅಭಿವೃದ್ಧಿಗಾಗಿ ಸಾಕಷ್ಟು ಚಿಂತನೆಗಳನ್ನ ಇಟ್ಟುಕೊಂಡಿರುವ ಇವರು ಸರ್ಕಾರದ ಗಮನ ಸೆಳೆಯುವುದಾಗಿ ಹೇಳುತ್ತಿದ್ದಾರೆ. ಬಾಗು ಕೊಳಪೆ ಎರಡೂ ಕೈಗಳನ್ನ ಕಿವಿಯಲ್ಲಿಟ್ಟುಕೊಂಡು ತಮ್ಮದೇ ಆದ ಗುಂಗಿನಲ್ಲಿ ಹಾಡುತ್ತಿದ್ದರೆ ಅವರ ಭಾವ, ಭಂಗಿ ಹಾಗೂ ಹಾಡಿನ ಧ್ವನಿ ಎಂಥವರನ್ನಾದರೂ ಮಂತ್ರಮುಗ್ಧರನ್ನಾಗಿಸುತ್ತದೆ. ಇವರು ಹಾಡುವ ಭಾಷೆ ಮರಾಠಿಯಾದರೂ ಕೂಡ ಆ ಹಾಡು ಎಲ್ಲರಿಗೂ ಅರ್ಥವಾಗುವಂಥದ್ದು.
आणि येलो येलो मत्ये दिल्या दोन्ही हात्ये असं देवेश्वराच्या मूर्त्ये कर भुजतान कंगारीत्ये तू बाळ्या रामाक आणि देमो शिकवी तस गोट्ये राम तस ध्यान गंगा ज्ञान देमो शिकवी तस गोट्ये राम मारी तस नीच गगाट्ये यो बाळा राम. आणि काकपता जोळी लावितो बेल भंडार गंगा घेतो आला दसरा गंगा दिवाळी राम चरणी जाता होतो ह्यो बाळा राम. आणि धरितो गंगा कंटाळ वावितो गंगा पंटाळ लगडा वाचून तगड काळी चवाळी गंगा कुडितो साठ तीनशे वालाची गूर भरितो बेल तिराड्याचा फोक हाती गंगा घेतो ह्यो बाळा राम. असं साती पेडा गंगा उघडितो रित्या बाकडा माग सारितो तान्या पाडशा बोलावितो आणि बाळा राम चरणी जाता होतो ह्यो बाळा राम. असा काळे वावरी गंगा जातो राम सर्व भारी हिंडतो गंगा फिरतो. असं एका गंगा देशी देवा दृष्टी गंगा पडते जोगी गंगा योग्य. राम मनोमनी बोलतो रामाला मनोमनी आठवण गंगा होते ही देमो येते.
ಬಾಗು ಕೊಳಪೆ ತಮ್ಮ ಜನಪದ ಹಾಡುಗಳಲ್ಲಿ ಮಹಾಭಾರತ, ರಾಮಾಯಣ ಸೇರಿದಂತೆ ಹಲವಾರು ಕಾವ್ಯ ತುಣುಕುಗಳನ್ನ ಹೇಳುವ ಇವರು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ, ಪಂಡರಾಪುರದ ವಿಠಲನ ಬಗ್ಗೆ ತಿಳಿಸುವ ಕಾವ್ಯದ ಸಾಲುಗಳನ್ನ ಉಲ್ಲೇಖಿಸುತ್ತಾರೆ. ಈ ಹಾಡುಗಳನ್ನ ಮನೆಯಲ್ಲಷ್ಟೇ ಅಲ್ಲದೆ ಹಲವು ಕಾರ್ಯಕ್ರಮಗಳಲ್ಲಿ, ಸಾಂಸ್ಕೃತಿಕ ಉತ್ಸವಗಳಲ್ಲಿ, ಜೊತೆಗೆ ತಮ್ಮ ಬೇಸಾಯದ ಸಂದರ್ಭದಲ್ಲಿ, ಉಳುಮೆ ಮಾಡುವ ಸಂದರ್ಭದಲ್ಲಿ, ಭತ್ತ ಹದಗೊಳಿಸುವ ಹಾಗೂ ಇತರೆ ಶ್ರಮದ ಸಂದರ್ಭದಲ್ಲಿ ಹಾಡುವ ಮೂಲಕ ಗಮನವನ್ನ ಸೆಳೆಯುತ್ತಾರೆ. ಇವರು ಎಂದೂ ಯಾವತ್ತೂ ಪ್ರಶಸ್ತಿಗಾಗಿ ಹಾಡಿದವರಲ್ಲ. ಇಂದು ಪ್ರಶಸ್ತಿಯೇ ಅವರನ್ನ ಹುಡುಕಿಕೊಂಡು ಬಂದಿರುವುದು ಮಾತ್ರ ನಿಜಕ್ಕೂ ಸ್ವಾಗತಾರ್ಹವೂ ಸಕಾಲಿಕವೂ ಆಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಬಿಎನ್ ವಾಸರೆ, Dandeli.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.